Anamika ಅವನಿ ಇಬ್ಬರು ಕೂಡ ಪಿಕಲ್ಸ್ ವ್ಯಾಪಾರ ಮಾಡ್ತಾ ಇರ್ತಾರೆ. ಅವರ ವ್ಯಾಪಾರ ತುಂಬಾ ಚೆನ್ನಾಗಿ ಸಾಗುತ್ತಾ ಇರುತ್ತೆ, ದುಡ್ಡು ಚೆನ್ನಾಗಿ ಬರ್ತಾ ಇರುತ್ತೆ. ಆದರೆ ಒಂದು ದಿನ ಅವನಿ ತನ್ನ ಮನಸ್ಸಿನಲ್ಲಿ ಹೀಗಂದ್ಕೋತಾಳೆ, ಏನ್ ಬೇಕಂದ್ರೂ ಪ್ರತಿ ಚಿಕ್ಕ ವಿಷಯಕ್ಕೂ ದುಡ್ಡು ನಮ್ಮ ಅತ್ತೆನೇ ಕೇಳಿ ತಗೋಬೇಕಾಗಿ ಬರುತ್ತೆ. ನಾವು ವ್ಯಾಪಾರ ಮಾಡದೇನೋ, ಆಕೆಗೆ ದುಡ್ಡು ಕೊಡೋದೇನೋ, ಮತ್ತೆ ನಮಗೇನಾದ್ರೂ ಅಗತ್ಯ ಬಿದ್ರೆ ಆಕೆನೇ ಕೇಳೋದೇನೋ. ನನಗೆ ನಿಜಕ್ಕೂ ಅರ್ಥವಾಗ್ತಿಲ್ಲ. ಇನ್ ಮೇಲಿಂದ ರೂಟು ಬದಲಾಯಿಸಬೇಕು, ಏನೋ ಒಂದು ಇದ್ರ ಬಗ್ಗೆ ಆಲೋಚಿಸಬೇಕು ಎಂದು ತನ್ನಲ್ಲಿ ತಾನು ಆಲೋಚಿಸುತ್ತಾ ಇರುವಾಗ Anamika ಅಲ್ಲಿಗೆ ಬರುತ್ತಾಳೆ. ಅವನಿ, ಇನ್ನೇನು ಆಲೋಚಿಸ್ತಾ ಇದ್ಯಾ? ಉಪ್ಪಿನಕಾಯಿ ಎಲ್ಲ ಆಗೋಗಿದೆ, ಈ ದಿನ ಉಪ್ಪಿನಕಾಯಿ ತಯಾರು ಮಾಡ್ಬೇಕು. ಮೊದಲು ಮಾರ್ಕೆಟ್ಗೆ ಹೋಗಿ ನಮ್ಗೆ ಬೇಕಾದ ಸಾಮಾನೆಲ್ಲ ತರೋಣ ಬಾ. ಅದಕ್ಕೆ ಅವನಿ ಸರಿ ಎನ್ನುತ್ತಾಳೆ. ಇನ್ನು ಇಬ್ಬರು ಸೇರಿ ಮಾರ್ಕೆಟ್ಗೆ ಹೋಗುತ್ತಾರೆ. ಅವರಿಗೆ ಬೇಕಾದ ಚಿಕನ್ ಮಟನ್ ಎಲ್ಲವನ್ನು ತೆಗೆದುಕೊಂಡು ತಿರುಗಿ ಮನೆಗೆ ಹೋಗುತ್ತಾರೆ. ಇನ್ನು ಗಡಿಬಿಡಿಯಿಂದ ಪಿಕಲ್ಸ್ ತಯಾರಿ ಮಾಡ್ತಾ ಇರ್ತಾರೆ. ತಯಾರಿ ಎಲ್ಲ ಪೂರ್ತಿಯಾದ ನಂತರ Anamika, ಅವನಿ ಇದೆಲ್ಲ ಜೋಡಿಸ್ತಾ ಇರೋ, ನಾನು ಈಗಲೇ ಬರ್ತೀನಿ. ಸರಿ ಅಕ್ಕ ಎಂದು ಅದನ್ನು ಜೋಡಿಸುತ್ತಾ ಇರ್ತಾಳೆ ಅವನಿ. ಆಗಲೇ ಅವಳಿಗೆ ಒಂದು ಆಲೋಚನೆ ಬರುತ್ತೆ. ತಕ್ಷಣ ಒಳಗಡೆಗೆ ಹೋಗಿ ಬೇರೆ ಪಾತ್ರೆ ತೆಗೆದುಕೊಂಡು ಬಂದು ಸ್ವಲ್ಪ ಉಪ್ಪಿನಕಾಯನ್ನು ಆ ಪಾತ್ರೆಯಲ್ಲಿ ಇಟ್ಟು ಏನೋ ತಿಳಿಯದ ಹಾಗೆ ತನ್ನ ರೂಮಿನಲ್ಲಿಟ್ಟು ತಿರುಗಿ ಬರುತ್ತಾಳೆ. ಇನ್ನು ಅಲ್ಲಿರುವ ಉಪ್ಪಿನಕಾಯಿ ಎಲ್ಲ ಜೋಡಿಸ್ತಾ ಇರ್ತಾಳೆ. ಅದೆಲ್ಲ ಪೂರ್ತಿಯಾದ ನಂತರ Anamika, ಸರಿ ನಾನು ಶಾಪ್ಗೆ ಹೋಗ್ತೀನಿ, ನೀನು ಕೂಡ ಬೇಗ ಬಂದ್ಬಿಡು. ಸರಿ ಅಕ್ಕ ಅನ್ನುತ್ತಾಳೆ ಅವನಿ. ಇನ್ನು Anamika ಉಪ್ಪಿನಕಾಯಿ ತೆಗೆದುಕೊಂಡು ಶಾಪ್ಗೆ ಹೊರಡುತ್ತಾಳೆ. ಅದು ಗಮನಿಸಿದ ತಕ್ಷಣ ತನ್ನ ರೂಮಿಗೆ ಹೋಗಿ ತನ್ನ ಸ್ನೇಹಿತೆಯಾದ ಶಾಂತಿಗೆ ಫೋನ್ ಮಾಡ್ತಾಳೆ. ಶಾಂತಿ, ನೀ ಮನೇಲೇ ಇದೆಯಾ? ಹೌದು, ಮನೇಲೇ ಇದ್ದೀನಿ. ಸರಿ, ನಾನು ಒಂದು 10 ನಿಮಿಷದಲ್ಲಿ ನಿಮ್ ಮನೆಗೆ ಬರ್ತೀನಿ, ನಿನ್ ಜೊತೆ ಕೆಲ್ಸ ಇದೆ, ಎಲ್ಲಿಗೂ ಹೋಗ್ಬೇಡ. ಅದಕ್ಕೆ ಶಾಂತಿ ಸರಿ ಎಂದು ಹೇಳುತ್ತಾಳೆ. 10 ನಿಮಿಷದ ನಂತರ ಪಕ್ಕದಲ್ಲಿಟ್ಟ ಉಪ್ಪಿನಕಾಯಿ ಎಲ್ಲವನ್ನು ತೆಗೆದುಕೊಂಡು ಅವನಿ ಶಾಂತಿ ಮನೆಗೆ ಹೊರಡುತ್ತಾಳೆ. ಇನ್ನು ಇದು ಹೀಗಿರುವಾಗ Anamika ಅಲ್ಲಿ ಅವನಿಗಾಗಿ ಎದುರು ನೋಡ್ತಾ ಇರ್ತಾಳೆ. ಇಷ್ಟರಲ್ಲಿ ಅಲ್ಲಿಗೆ ಕಸ್ಟಮರ್ಸ್ ಬರಲಿಕ್ಕೆ ಶುರುವಾಗಿದ್ದರಿಂದ ಅವಳು ಆ ಗಡಿಬಿಡಿಯಲ್ಲಿ ಬೀಳುತ್ತಾಳೆ. ಅವನಿ ತನ್ನ ಸ್ನೇಹಿತೆಯ ಹತ್ರ ಹೋಗುತ್ತಾಳೆ. ಅಲ್ಲಿ ಶಾಂತಿ, ಏನೇ ಉಪ್ಪಿನಕಾಯಿ ಎಲ್ಲ ನನಗಾಗಿ ಉಚಿತವಾಗಿ ತಂದ್ಯಾ ಏನೋ? ಅದೆಲ್ಲ ಏನೂ ಇಲ್ಲ ಹೊರತು ನಿನ್ಗೊಂದು ಒಳ್ಳೆ ಬಿಸ್ನೆಸ್ ಪ್ಲಾನ್ ಹೇಳೋಣ ಅಂತ ಇಲ್ಲಿಗೆ ಬಂದೆ. ಏನ್ ಬಿಸ್ನೆಸ್ಸು ಎಂದು ಕೇಳುತ್ತಾಳೆ ಶಾಂತಿ. ಆಗ ಅವನಿ, ಏನಿಲ್ಲ, ಈ ಉಪ್ಪಿನಕಾಯಿ ಎಲ್ಲ ನೀನು ಆನ್ಲೈನ್ ಅಲ್ಲಿ ಬಿಸ್ನೆಸ್ ಮಾಡ್ಕೋ, ಅದರಲ್ಲಿ ಬಂದಿದ್ದರಲ್ಲಿ 40% ನಿಂಗೆ, 60% ನಂಗೆ, ಏನಂತ್ಯಾ? ಇದೇನೋ ಚೆನ್ನಾಗೇ ಇದೆಯಲ್ಲ, ಸರಿ ಅಂತೀನಿ. ಇನ್ನೇನಂತೀನಿ ಅಂದ್ರೆ, ಈಗ ಮಾರುವ ರೇಟಿಗಿಂತ ಹೆಚ್ಚಿನ ರೇಟ್ ಹಾಕಿ ಮಾರು, ಆಗಲೇ ನಮಗೆ ಜಾಸ್ತಿ ಲಾಭ ಬರುತ್ತೆ. ಅದೇ ವಾಟ್ಸಪ್ ನಂಬರ್ ನಂದೇ ಕೊಡು, ನಿನ್ ಫೋನಲ್ಲಿ ಕೂಡ ಅದೇ ಲಾಗಿನ್ ಮಾಡ್ಕೋ, ಇಬ್ರು ಒಂದೇ ನಂಬರ್ ಯೂಸ್ ಮಾಡೋಣ. ನೀನು ಬಿಸ್ನೆಸ್ ಮಾಡು, ಕೆಲವು ಕಸ್ಟಮರ್ಸ್ ಹತ್ರ ನಾನ್ ಮಾತಾಡ್ತೀನಿ, ಕೆಲವರ ಹತ್ರ ನೀನ್ ಮಾತಾಡ್ಬೋದು. ಅದಕ್ಕೆ ಶಾಂತಿ ಸರಿ ಅನ್ನುತ್ತಾಳೆ. ಅವನಿ ತನಗೆ ಎಚ್ಚರಿಕೆ ಹೇಳಿ ರೇಟ್ ಕೂಡ ಹೇಳಿ ತಿಂಗಳಿಗೆ 2 ಸಲ ಹೀಗೆ ಕೊಟ್ಟು ಹೋಗ್ತೀನಿ ಅಂತ ಕೂಡ ಹೇಳಿ ಅಲ್ಲಿಂದ ಅನಾಮಿಕಳ ಹತ್ರಕ್ಕೆ ಹೊರಟು ಹೋಗುತ್ತಾಳೆ.
ಏನಾಯ್ತು ಅವನಿ, ಇದುವರೆಗೆ ಎಲ್ಲಿಗೆ ಹೋಗಿದ್ದೆ? ಅದಕ್ಕೆ ಅವನಿ ಏನೋ ನೆಪ ಹೇಳುತ್ತಾಳೆ. ಇನ್ನು ಇಬ್ಬರು ವ್ಯಾಪಾರ ಮಾಡಿಕೊಳ್ಳುತ್ತಾ ಇರುತ್ತಾರೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಶಾಂತಿ ಮಾಡ್ತಾ ಇರುವ ಬಿಸ್ನೆಸ್ ಕೂಡ ಚೆನ್ನಾಗಿ ನಡೆದಿದ್ದರಿಂದ ಆನ್ಲೈನ್ ನಲ್ಲಿ ಉಪ್ಪಿನಕಾಯಿ ವ್ಯಾಪಾರ ಚೆನ್ನಾಗೇ ಇರುತ್ತೆ. ಅದರಿಂದ ಬಂದ ದುಡ್ಡನ್ನು ಶಾಂತಿ ಅವನಿ ಇಬ್ರು ತಗೋತಾ ಇರ್ತಾರೆ. ಅವನಿ ಆ ದುಡ್ಡನ್ನು ಯಾರಿಗೂ ತಿಳಿಯದ ಹಾಗೆ ಎತ್ತಿಡ್ತಾ ಇರ್ತಾಳೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ ಅವನಿ Anamika ಇಬ್ಬರು ಅವರ pickle ಶಾಪ್ ಅಲ್ಲಿ ಇರುವಾಗ ಶಾಂತಿಯಿಂದ ಫೋನ್ ಬರುತ್ತೆ. ಅವನಿ ಫೋನ್ ಬರುತ್ತಲೇ ಪಕ್ಕಕ್ಕೆ ಹೋಗುತ್ತಾಳೆ. ಅಲ್ಲಿ ಫೋನ್ ಅಲ್ಲಿ ಮಾತಾಡ್ತಾ, ಏನ್ ಶಾಂತಿ ಈ ಟೈಮಲ್ಲಿ ಫೋನ್ ಮಾಡ್ದ್ಯಾ? ಏನಾದ್ರೂ ಇದ್ರೆ ಮೆಸೇಜ್ ಮಾಡ್ಬೋದಲ್ಲ. ನಿನಗೆ ಎಷ್ಟು ಮೆಸೇಜ್ ಮಾಡ್ದೆ, ನೀನೇನೋ ಆನ್ಲೈನ್ ಅಲ್ಲಿ ಇಲ್ಲ, ಅದಕ್ಕೆ ಫೋನ್ ಮಾಡ್ದೆ. ನೋಡು, ಬಹಳ ಜನ ಕಸ್ಟಮರ್ಸು ಚಿಕನ್ ಪಿಕಲ್ಸ್ ತುಂಬಾ ರೇಟ್ ಇದೆ, ಅದಕ್ಕೆ ಬೇಡ ಅಂತ ಇದ್ದಾರೆ. ಮತ್ತೆ ಕೆಲವರಂತೂ ಅವರು ಇಷ್ಟ ಬಂದ ಹಾಗೆ ಮಾತಾಡ್ತಾ ಇದ್ದಾರೆ. ಅವರೆಲ್ಲರಿಗೂ ಉತ್ತರ ಹೇಳಲಾರ್ದೆ ಹೋಗ್ತಿದ್ದೀನಿ ಹೊರತು ಏನಕ್ಕಾದ್ರೂ ಒಳ್ಳೇದು, ನಾವು ರೇಟ್ ಸ್ವಲ್ಪ ಕಡಿಮೆ ಮಾಡೋದು ಒಳ್ಳೇದು ಅನ್ಕೋತೀನಿ. ಅವರೆಲ್ಲರಿಗೂ ಉತ್ತರ ನೀನ್ ಹೇಳದೇ ಇದ್ರೆ ನಾನ್ ಹೇಳ್ತೀನಿ ಅಷ್ಟೇ ಹೊರತು ರೇಟ್ ಕಡಿಮೆ ಮಾಡಿದ್ರೆ ನಮ್ಗೆ ಏನು ಲಾಭವಿರಲ್ಲ, ನಿಂಗೆ ಅರ್ಥವಾಗುತ್ತಾ? ಏನೋ ಅಮ್ಮ ನಿನ್ನಿಷ್ಟ, ನಾನಂತೂ ಉತ್ತರ ಹೇಳಲಾರೆ, ನೀನೇ ಉತ್ತರ ಹೇಳ್ಕೋ ಎಂದು ಫೋನ್ ಕಟ್ ಮಾಡುತ್ತಾಳೆ. ಇನ್ನು ತಕ್ಷಣ ಅವನಿ ತನ್ನ ಮೊಬೈಲ್ ಡೇಟಾವನ್ನು ಆನ್ ಮಾಡಿ ಯಾರಾದರೂ ತನ್ನ ಪಿಕಲ್ಸ್ ಹೆಚ್ಚು ರೇಟ್ ಇದೆ ಎಂದು ಮೆಸೇಜ್ ಇಟ್ಟಿದ್ದಾರೋ ಅವರಿಗೆ ವಾಯ್ಸ್ ಮೆಸೇಜ್ ಇಡೋದಿಕ್ಕೆ ಶುರು ಮಾಡುತ್ತಾಳೆ. ನೀವು ಉಪ್ಪಿನಕಾಯಿ ಬಗ್ಗೆ ಹೆಚ್ಚು ಮಾತಾಡಬೇಡಿ, ನಾವು ರೀಸನಬಲ್ಸ್ ರೇಟ್ಗೆ ಕೊಡ್ತಾ ಇದೀವಿ, ಅದನ್ ಕೂಡ ಕೊಳ್ಳಲಾರ್ದೆ ಇರೋರಿದ್ದಾರಾ ಹೇಳಿ? ಇದನ್ನು ಕೂಡ ಕೊಂಡ್ಕೊಳ್ದೇ ಇದ್ರೆ ನಿಮ್ಮ ಪರಿಸ್ಥಿತಿ ಏನು ಅಂತ ನನಗ ಅರ್ಥವಾಗ್ತಿಲ್ಲ ಎಂದು ಇಷ್ಟ ಬಂದ ಹಾಗೆ ಮಾತನಾಡಲಿಕ್ಕೆ ಶುರು ಮಾಡುತ್ತಾಳೆ. ಹಾಗೆ 2 ದಿನ ಕಳೆಯುತ್ತದೆ. ತಾನಿಟ್ಟ ಆಡಿಯೋಗಳನ್ನೆಲ್ಲ ಸೇವ್ ಮಾಡಿಕೊಂಡು ಇಬ್ಬರು ವ್ಯಕ್ತಿಗಳು ಅವನಿಯನ್ನು ಹುಡುಕಿಕೊಂಡು ಅವರ ಶಾಪ್ ಹತ್ರ ಬರುತ್ತಾರೆ. ಆ ಸಮಯದಲ್ಲಿ ಅವನಿ ಶಾಪ್ ಅಲ್ಲಿ ಇರುವುದಿಲ್ಲ, Anamika ಒಬ್ಬಳೇ ಇರ್ತಾಳೆ. Anamika ಪಿಕಲ್ಸ್ ಅಂದ್ರೆ ನೀನೇ ಅಲ್ವಾ? ನಿನಗಿಷ್ಟ ಬಂದ ಹಾಗೆ ಹೀಗೆ ಮೆಸೇಜ್ ಇಡೋದು ಏನು ಇದು? ಇದು ಸರಿಯಾದ ಪದ್ಧತಿನಾ? ಆ ಮಾತಿಗೆ Anamika ಆಶ್ಚರ್ಯ ಹೋಗಿ, ಏನ್ ನಡೀತು, ಯಾಕೆ ನೀವು ಹೀಗೆ ಮಾತಾಡ್ತಾ ಇದ್ದೀರಾ, ನನ್ಗೇನು ಅರ್ಥವಾಗ್ತಿಲ್ಲ ಅನ್ನುತ್ತಾಳೆ. ಇಲ್ನೋಡಿ, ನೀವೇ ಅಲ್ವಾ ನನ್ ಜೊತೆ ಚಾಟ್ ಮಾಡಿದ್ದು, ತಗೊಳ್ಳಿ ನಿಮ್ಮ ಎರಡನೇ ನಂಬರ್ ಎಂದು ಆ ಚಾಟಿಂಗ್ ನ ಆಡಿಯೋಸ್ ನ ಎಲ್ಲ ಕೇಳಿಸುತ್ತಾನೆ. ಇದು ನನ್ನ ನಂಬರ್ ಅಲ್ಲ ರೀ, ಇದು ನನ್ ತಂಗಿದು, ಅವನಿದು, ಆಕೆ ಹಾಗೆ ಮಾಡಿದ್ದಾಳೆ ಅಂದ್ರೆ ನನಗೆ ತುಂಬಾ ಆಶ್ಚರ್ಯವಾಗಿದೆ. ಒಂದು ನಿಮಿಷವಿರಿ ಎಂದು ಅವರ ಹತ್ತಿರ ಹೇಳಿ ಅವನಿಗೆ ಕಾಲ್ ಮಾಡುತ್ತಾಳೆ. ಅವನಿ ಗಾಬರಿಯಿಂದ ಅಲ್ಲಿಗೆ ಬರುತ್ತಾಳೆ. ಆಕೆ ಬರುವ ಒಳಗೆ ಅಲ್ಲಿರುವ ರೇಟ್ಸ್ ಗಳನ್ನೆಲ್ಲ ನೋಡುತ್ತಾನೆ ಅವನು. ಅವನಿ ಅಲ್ಲಿಗೆ ಬಂದಿದ್ದರಿಂದ ಅವೆಲ್ಲವನ್ನು ತೋರಿಸುತ್ತಾ ಆಕೆಯನ್ನ ಬೈಯಲಿಕ್ಕೆ ಶುರು ಮಾಡುತ್ತಾನೆ. Anamika ಅವನನ್ನು ತಡೆ ಹಿಡಿದು ಹೀಗನ್ನುತ್ತಾಳೆ, ನೋಡಿ, ನಮಗೆ ಕೊಟ್ಟ ರೇಟು ಇಲ್ಲಿ ಬೋರ್ಡ್ ಮೇಲೆ ಇಟ್ಟ ರೇಟು ಎಷ್ಟು ವೇರಿಯೇಷನ್ ಇದೆಯೋ ನೋಡಿ, ಜನರನ್ನ ಯಾಕೆ ಹೀಗೆ ಮೋಸ ಮಾಡ್ತಾ ಇದ್ದೀರಾ? ಆ ಮಾತಿಗೆ ಅವನಿ ಬಹಳ ಕೋಪದಿಂದ, ನೋಡಿ, ತಪ್ಪು ಮಾಡಿದ್ದು ನಾನು, ನಮ್ಮ ಅಕ್ಕ ಅನಾಮಿಕಂಗೆ ಎಂತಹ ಸಂಬಂಧನೂ ಇಲ್ಲ, ಎಂದು ಗಟ್ಟಿಯಾಗಿ ಉತ್ತರ ಹೇಳ್ತಾಳೆ. ಆ ಮಾತಿಗೆ ಅವರು ಆಕೆ ಕಡೆ ಕೋಪದಿಂದ ನೋಡ್ತಾ ಇರ್ತಾರೆ. ನಡೆದಿದ್ದೇನೋ ನಡೆದು ಹೋಯ್ತೀರಿ, ನಮ್ ಹುಡುಗಿ ಬಗ್ಗೆ ನಾನು ಕ್ಷಮಾಪಣೆ ಕೇಳ್ತೀನಿ, ನಿಮ್ಗೇನ್ ಬೇಕು ತಗೊಂಡ್ ಹೋಗಿ. ಕೇವಲ ನೀವು ರುಚಿಕರವಾದ ಉಪ್ಪಿನಕಾಯಿ ಮಾಡ್ತೀರಿ ಅನ್ನೋ ಉದ್ದೇಶದಿಂದ ಈ ವಿಷಯ ಇಲ್ಲೇ ಬಿಡ್ತಾ ಇದ್ದೀನಿ. ಇಲ್ಲ ಅಂದ್ರೆ ನಾಲ್ವರಲ್ಲಿ ಇಟ್ಟು ನಿಮ್ಮ ಮರ್ಯಾದೆ ತೆಗಿತಾ ಇದ್ವಿ, ಹಾಗೆ ನಿಮ್ಮ ಬಿಸ್ನೆಸ್ ಎಲ್ಲ ಮುಚ್ಚ ಹೋಗ್ತಾ ಇತ್ತು. ದಯವಿಟ್ಟು ಆ ವಿಷಯ ಬಿಟ್ಬಿಡಿ, ನಿಮ್ಗೇನ್ ಬೇಕೋ ತಗೊಂಡ್ ಹೋಗಿ ಎಂದು ಅಂದಿದ್ದರಿಂದ ಅವರಿಗೆ ಬೇಕಾದ್ದನ್ನೆಲ್ಲ ತೆಗೆದುಕೊಂಡು ದುಡ್ಡು ಕೊಟ್ಟು ಅಲ್ಲಿಂದ ಹೊರಟು ಹೋಗುತ್ತಾರೆ. ಹೋಗು ಹೋಗುತ್ತಾ ಕಸ್ಟಮರ್, ನೋಡು ನಿಮ್ಮ ಅಕ್ಕನ್ ನೋಡಿ ಬುದ್ಧಿ ಕಲ್ತ್ಕೋ, ಹೀಗೆ ಅಕ್ರಮವಾಗಿ ಸಂಪಾದಿಸಬೇಕು ಅನ್ನುವ ಆಲೋಚನೆ ಬಿಟ್ಬಿಡು, ಬಾಯಿಗೆ ಬಂದ ಹಾಗೆ ಮಾತಾಡೋದು ಒಳ್ಳೇದಲ್ಲ ಅಂತ ತಿಳ್ಕೋ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾನೆ. Anamika ತಕ್ಷಣ ಆ ಅಂಗಡಿಯನ್ನು ಮುಚ್ಚಿ ಅವನಿಯನ್ನು ಮನೆಗೆ ಕರ್ಕೊಂಡು ಹೋಗ್ತಾಳೆ. ಮನೆ ಹತ್ತಿರ ಅವರೆಲ್ಲರೂ ಕೂಡ ಏನ್ ನಡೀತು ಅನ್ನೋ ಹಾಗೆ ನೋಡ್ತಾ ಇರ್ತಾರೆ. ಆಗ Anamika ಅಲ್ಲಿ ನಡೆದ ವಿಷಯವೆಲ್ಲ ಹೇಳುತ್ತಾಳೆ. ಅದೆಲ್ಲ ಕೇಳಿ ಅವರೆಲ್ಲರೂ ಆಶ್ಚರ್ಯ ಹೋಗುತ್ತಾರೆ. ಅತ್ತಿ ಶಾರದಾ, ಅವನಿ ಇಂಥ ಕೆಲಸ ಯಾಕೆ ಮಾಡ್ಬೇಕನ್ಸ್ತಮ್ಮ, ಯಾಕೆ ಹೀಗೆ ಮನೆಯವರನ್ನ ಮೋಸ ಮಾಡ್ಬೇಕು ಅನ್ಕೊಂಡೆ? ಬಂದವರು ಒಳ್ಳೆಯವರಾಗಿದ್ರಿಂದ ಹಾಗೆ ಬಿಟ್ಬಿಟ್ರು ಹೊರತು ಸರಿ ಹೋಯ್ತು, ಇನ್ನೊಬ್ರಾದ್ರೆ ನಮ್ಮ ವ್ಯಾಪಾರನೆಲ್ಲ ಹಾಳ್ ಮಾಡ್ತಾ ಇದ್ರು. ಅತ್ತೆ, ಇದೆಲ್ಲ ನಿಮ್ಮಿಂದಲೇ ನಡೆದಿದ್ದು. ಕಷ್ಟಪಡೋದು ನಾವು, ಸಂಪಾದಿಸುವುದು ನಾವು, ದುಡ್ಡು ಮಾತ್ರ ನೀವು ತಗೋತಾ ಇರ್ತೀರಾ ಅಂತದ್ದು ನಮ್ಗೆ ಹೇಗೆ ಅನ್ಸುತ್ತೆ? ನಮಗೂ ಚಿಕ್ಕ ಚಿಕ್ಕ ಆಸೆಗಳಿರುತ್ತಲ್ಲ, ಅದನ್ನೆಲ್ಲ ತೀರ್ಸೋದಿಕ್ಕೆ ನೀವು ಆಲೋಚಿಸ್ತಾ ಇರ್ತೀರಾ. ಪ್ರತಿ ರೂಪಾಯಿ ನಿಮ್ಮನ್ನ ಕೇಳ್ಬೇಕು ಅಂದ್ರೆ ನಮ್ಗೆ ಕಷ್ಟವಾಗಿ ಇರುತ್ತಲ್ಲ. ಇಷ್ಟರಲ್ಲಿ ಅವನಿ ಗಂಡ ಮಹೇಶ್ ಅಲ್ಲಿಗೆ ಬರುತ್ತಾನೆ. ಸ್ವಲ್ಪವೇನ ಬುದ್ಧಿ ಇಟ್ಕೊಂಡ್ ಮಾತಾಡ್ತಾ ಇದ್ಯಾ? ನಮ್ಮಮ್ಮಂಗೆ ಹೀಗೆ ಮಾತಾಡ್ತೀಯಾ? ಮೇಲಾಗಿ ಎದುರುತ್ರ ಹೇಳ್ತೀಯಾ? ನೀನು ಮಾಡಿದ್ದೆ ತಪ್ಪು ಕೆಲ್ಸ ಎಂದು ಆಕೆಯನ್ನು ಬೈಯುತ್ತಾನೆ. ಮಹೇಶು, ಒಂದ್ ನಿಮಿಷ ನಿಲ್ಸಪ್ಪ, ಆ ಹುಡುಗಿ ಹೇಳಿದ್ರಲ್ಲೂ ಕೂಡ ನಿಜವೇ ಇದೆ ಅಲ್ಲ. ಕಷ್ಟಪಡ್ತಾ ಇರೋದವರು, ದುಡ್ಡು ಮಾತ್ರ ನಾನೇ ತಗೋತಾ ಇದ್ದೀನಿ, ಅದು ಕೂಡ ಸರಿಯಾದ್ದಲ್ವಲ್ಲ. ನನಗೆ ಆ ವಿಷಯ ಈಗ್ಲೇ ಅರ್ಥವಾಯ್ತು. ಅಲ್ಲಿರುವವರೆಲ್ಲ ಹಾಗೆ ನೋಡ್ತಾ ಇರ್ತಾರೆ. ಅತ್ತೆ, ನೀವ್ ಹಾಗೆ ಮಾತಾಡ್ಬೇಡಿ, ದುಡ್ಡನ್ನ ಹೇಗೆ ಉಳಿತಾಯ ಮಾಡ್ಬೇಕು ನಮಗಿಂತ ಹೆಚ್ಚಾಗಿ ನಿಮ್ಗೆ ತುಂಬಾ ಚೆನ್ನಾಗಿ ಗೊತ್ತು. ಅದಕ್ಕೆ ನಾನು ದುಡ್ಡನ್ನ ನಿಮ್ ಕೈಲಿ ಇಡ್ತಾ ಇದ್ದೀನಿ, ನಮ್ಮ ಹತ್ರ ಇದ್ರೆ ವೃಥ ಆಗತ್ತೆ ಅಂತ. ನೀನು ಅರ್ಥ ಮಾಡಿಕೊಂಡ ಹಾಗೆ ಅವನೇ ಅರ್ಥ ಮಾಡಿಕೊಳ್ಳಲಾರ್ದೆ ಹೋದ್ಲು. ಇಷ್ಟು ದೂರ ಬಂದಳು, ಆದ್ರಿಂದ ಒಂದ್ ನಿಮಿಷ ನಿಲ್ಲಿ ಎಂದು ಒಳಗಡೆಗೆ ಹೋಗಿ ಬಂಗಾರದ ಒಡವೆಗಳು ಬಟ್ಟೆ ತಗೊಂಡು ಬರ್ತಾಳೆ. ಅದೆಲ್ಲವನ್ನು ತೋರಿಸುತ್ತಾ, ನೋಡಮ್ಮ ಅವನಿ, Anamika, ನಿಮ್ಮಿಬ್ಬರಿಗಾಗಿ ರೇಷ್ಮೆ ಸೀರೆ ಒಡವೆ ತಗೊಂಡಿದ್ದೀನಿ. ನಿಮ್ಮಿಬ್ಬರ ಹುಟ್ಟಿದ ಹಬ್ಬ ಒಂದೇ ದಿನ ಬರುತ್ತೆ, ಆದ್ರಿಂದ ನಿಮ್ಮಿಬ್ಬರಿಗೂ ಬಹುಮಾನವಾಗಿ ಕೊಡ್ಬೇಕು ಅಂತ ಎತ್ತಿಟ್ಟೆ ಅಷ್ಟೇ ಹೊರತು ನಿಮ್ ದುಡ್ಡನ್ನ ನಾನು ಸ್ವಾರ್ಥಕ್ಕಾಗಿ ಉಪಯೋಗಿಸಿಲ್ಲ. ನಾನು ಕಷ್ಟಪಡುವ ಸ್ಥಿತಿಯಲ್ಲಿಲ್ಲ, ಆದ್ರಿಂದ ನಿಮ್ ಜೊತೆ ಕೆಲಸ ಮಾಡಲಾರ್ದೆ ಹೋಗ್ತಾ ಇದ್ದೀನಿ ಅಷ್ಟೇ ಹೊರತು ಮತ್ತೇನು ಉದ್ದೇಶವಿಲ್ಲಮ್ಮ. ಆ ಮಾತನ್ನು ಕೇಳಿದ ನಂತರ ಅವನಿ ಬಹಳ ದುಃಖ ಪಡುತ್ತಾ ಹೀಗಂತಾಳೆ, ಅತ್ತೆ ನನ್ನನ್ನು ಕ್ಷಮಿಸ್ಬಿಡಿ, ನಾನು ಅನಾಮಿಕಳ ಹಾಗೆ ನಿಮ್ಮನ್ನ ಅರ್ಥ ಮಾಡಿಕೊಳ್ಳಲಾರ್ದೆ ಹೋದೆ. ಸ್ವಲ್ಪ ದುಡ್ಡು ನಾನು ಕೂಡ ಇಟ್ಕೋಬೇಕು ಅಂತ ಹೆಚ್ಚು ರೇಟಿನಿಂದ ಹೊಸದಾಗಿ ಬಿಸ್ನೆಸ್ಗೆ ಶಾಂತಿಯಿಂದ ಸೇರಿ ಮಾಡ್ದೆ. ಇನ್ಮೇಲೆ ಹಾಗೆ ಮಾಡಲ್ಲ, ನನ್ನನ್ನ ಕ್ಷಮಿಸ್ಬಿಡಿ ಎಂದು ಅಳುತ್ತಾ ಕ್ಷಮಾಪಣೆ ಕೇಳಿಕೊಳ್ಳುತ್ತಾಳೆ. ಇನ್ನು ಅತ್ತೆ ಕೂಡ ನಗುತ್ತಾ ಆಕೆಯನ್ನ ಪ್ರೇಮದಿಂದ ಹತ್ರ ಕರ್ಕೋತಾಳೆ. ಇನ್ನು ಆ ಕುಟುಂಬವೆಲ್ಲ ಬಹಳ ಸಂತೋಷದಿಂದ ಇರುತ್ತೆ.
ಇನ್ನು ನಡೆದಿದ್ದೆಲ್ಲ ಮರೆತು ಹೋಗಿ ಯಾವತ್ತಿನ ಹಾಗೆ ಅವರ ಬಿಸ್ನೆಸ್ ಅನ್ನ ಸಂತೋಷವಾಗಿ ನಡೆಸುತ್ತಾ ಇರುತ್ತಾರೆ. ಅವರ ವ್ಯಾಪಾರ ಕೂಡ 3 ಹೂವಿಗೆ 6 ಕಾಯಿನ ಹಾಗೆ ವಿಜಯವಂತವಾಗಿ ನಡೆಯುತ್ತಾ ಇರುತ್ತದೆ. ಆ ದಿನ ಶ್ರೀರಾಮನವಮಿ. ಅವನಿ Anamika ಇಬ್ಬರು ಕೂಡ ಬೆಳಿಗ್ಗೆ ನಿದ್ರೆಯಿಂದೆದ್ದು ತಲೆ ಸ್ನಾನವನ್ನು ಮುಗಿಸಿಕೊಂಡು ತುಳಸಿ ಕಟ್ಟೆ ಸುತ್ತ ತಿರುಗುತ್ತಾ ಮಾತಾಡ್ಕೋತಾ ಇರ್ತಾರೆ. ಅಕ್ಕ, ಕೋಸಂಬರಿ ಪಾನಕ ಅಲ್ದೆ ಇನ್ನೇನ್ ಅಡಿಗೆ ಮಾಡೋಣ, ಬೇಗ ಹೇಳಕ್ಕ. ಪೊಂಗಲ್ ಮಾಡೋಣ ಅಷ್ಟೇ, ಇನ್ನೇನು ಬೇಡ ಬಿಡು. ಹಾಗೆ ಅವರಿಬ್ಬರು ಮಾತನಾಡಿಕೊಂಡು ಪೂಜೆ ಪೂರ್ತಿ ಮಾಡಿಕೊಂಡು ಒಬ್ಬರೇನೋ ಕೋಸಂಬರಿ ಮತ್ತೊಬ್ಬರು ಪಾನಕ ಮಾಡ್ತಾ ಇರ್ತಾರೆ. ಹಾಗೆ ಪಾನಕ ಮಾಡುತ್ತಾ ಇರುವಾಗ ಅತ್ತೆ ನಿದ್ರೆಯಿಂದ ಎದ್ದು ತಲೆ ಸ್ನಾನ ಮಾಡಿಕೊಂಡು ಪೂಜೆಗೆ ಕೂತ್ಕೋತಾಳೆ. ಆಕೆ ಪೂಜೆ ಮಾಡಿಕೊಳ್ಳುತ್ತಾ ಇರುವಾಗ ಅತ್ತೆಯ ಗಂಡ ಪ್ರಸಾದ್, ಮಗ ರಮೇಶ್ ಇಬ್ಬರು ಪೂಜಾ ಹತ್ರ ಬಂದು ಕುತ್ಕೋತಾರೆ. ಇಷ್ಟರಲ್ಲಿ ಅಡಿಗೆ ಮನೆಯಿಂದ ದೊಡ್ಡ ದೊಡ್ಡದಾಗಿ ಶಬ್ದ ಕೇಳಿಸ್ತಾ ಇರುತ್ತೆ. ಅವನಿ Anamika ಇಬ್ಬರು ಬೈಕೋತಾ ಇರ್ತಾರೆ. ರಮೇಶು, ಒಂದ್ಸಲ ಅಡಿಗೆ ಮನೆ ಕಡೆ ಹೋಗಿ ನೋಡು, ಅವನಿ Anamika ಇಬ್ರು ಜಗಳವಾಡ್ತಾ ಇರೋ ಹಾಗಿದೆ. ತಾಯಿ ಹೇಳಿದ ಮಾತಿಗೆ ರಮೇಶ್ ತಕ್ಷಣ ಅಡಿಗೆ ಮನೆಗೆ ಹೋಗುತ್ತಾನೆ. ಅವರಿಬ್ರು ನಿಜವಾಗಿ ಜಗಳವಾಡ್ತಾ ಕಾಣಿಸ್ತಾರೆ. ಏನ್ ನಡೀತೋ, ಯಾಕೆ ನೀವಿಬ್ರು ಹೀಗೆ ಜಗಳವಾಡ್ತಾ ಇದ್ದೀರಾ? ಭಾವನವ್ರೆ, ನಾನು ಕೋಸಂಬರಿ ತಯಾರಿ ಮಾಡಿದೆ, ಅಕ್ಕ ಏನೋ ಪಾನಕ ಮಾಡಿದ್ಲು. ಮನೆಯಲ್ಲಿರೋರೆಲ್ಲರೂ ಪಾನಕನೇ ಇಷ್ಟವಾಗಿ ಕುಡಿತಾರಂತೆ, ಕೋಸಂಬರಿ ಯಾರು ತಿನ್ನಲ್ವಂತೆ, ಅದನ್ನು ಸ್ವಲ್ಪ ಕಡಿಮೆ ಮಾಡು ಅಂತ ಇದ್ದಾಳೆ. ಆ ಮಾತು ನಿಜಾನೇ ಅಲ್ವೇನ್ರಿ? ಹೆಚ್ಚಾಗಿ ಪಾನಕನೇ ಅಲ್ವಾ ಕುಡಿಯೋದು? ಅಲ್ಲೋಡಿ ಮತ್ತೆ ಅದೇ ಮಾತು ಅಂತ ಇದ್ದಾಳೆ ಅಕ್ಕ ಎಂದು ಇಬ್ಬರು ಮತ್ತೆ ಜಗಳವಾಡಲಿಕ್ಕೆ ಶುರು ಮಾಡ್ತಾರೆ. ರಮೇಶ್ ಅವರ ಜಗಳವನ್ನು ಸ್ವಲ್ಪ ಪಕ್ಕದಲ್ಲಿ ಇಡು ಅಂತ ಹೇಳಿ ಅವರ ಹತ್ರ, ಅಂದ ಹಾಗೆ ಇಷ್ಟಕ್ಕೂ ನೀವು ಮಾಡಿದ ಕೋಸಂಬರಿ ಪಾನಕ ಎಲ್ಲಿ? ನನಗ್ ಕಾಣಿಸ್ತಾ ಇಲ್ಲ. ಆ ಮಾತಿಗೆ ಅವನೇ Anamika ಇಬ್ಬರು ಒಬ್ಬರ ಮುಖ ಒಬ್ರು ನೋಡ್ಕೋತಾರೆ. ಕೋಸಂಬರಿ ಪಾನಕ ಎಲ್ಲಿ ಅಂದ್ರೆ ಒಬ್ಬರ ಮುಖ ಒಬ್ರು ನೋಡ್ಕೋತಾ ಇದ್ದೀರಾ, ಏನ್ ನಡೀತು ಅಂದ್ರೆ ಭಾವನವ್ರೇ, ಪಾನಕದಲ್ಲಿ ಬೆಲ್ಲ ಮೆಣಸಿನ ಪುಡಿ ಸರಿಯಾಗಿ ಇದೆಯೋ ಇಲ್ವೋ ಅಂತ ರುಚಿ ನೋಡು ಅಂತ ಅಕ್ಕ ನಂಗೊಂದು ಗ್ಲಾಸ್ ಕೊಟ್ಲು. ನನಗೆ ಒಂದು ಗ್ಲಾಸಿಂದ ಅರ್ಥವಾಗಿಲ್ಲ, ಇನ್ನೊಂದ್ ಗ್ಲಾಸ್ ತಗೊಂಡೆ, ಅದ್ರಲ್ಲಿ ಸ್ವಲ್ಪ ಮೆಣಸಿನಕಾಳು ಕಡಿಮೆ ಆಗಿತ್ತು. ಅಕ್ಕ ಕೂಡ ಒಂದ್ಸಲ ಕುಡಿಯಕ್ಕ ಅಂದೆ, ಅಕ್ಕ 2 ಗ್ಲಾಸ್ ಕುಡಿದ್ಲು. ಹಾಗೆ ಬೆಲ್ಲ ಒಂದು ಸಲ, ಮೆಣಸಿನಕಾಳು ಒಂದ್ಸಲ, ಯಾವ್ದು ಕಡಿಮೆ ಆಗಿದೆ ಅಂತ ಅರ್ಥ ಮಾಡ್ಕೊಳ್ಳೋಣ ಅಂತ ಕುಡಿತಾ ಹೀಗ ಕೊನೆಗೆ ಎಲ್ಲ ಆಗೋಯ್ತು ಭಾವನವ್ರೆ ಎಂದು ಅವನಿ ನಡೆದ ವಿಷಯವೆಲ್ಲವನ್ನು ಹೇಳುತ್ತಾಳೆ. ಮತ್ತೆ ಕೋಸಂಬರಿ ಯಾರು ತಿಂದ್ರು ಅಂದ್ರಲ್ಲ, ಕೋಸಂಬರಿ ಯಾರು ತಿನ್ನಲ್ಲ ಅಂತ, ಮತ್ತೆ ಅದೇನಕ್ಕಾಗಿ ಹೋಯ್ತು? ಕೋಸಂಬರಿ ಯಾರು ತಿನ್ನಲ್ವಲ್ಲ, ನೀನ್ ಎಷ್ಟು ರುಚಿಯಾಗಿ ಮಾಡಿದ್ಯೋ ನೋಡೋಣ ಅಂತ ನಾನು ಸ್ವಲ್ಪ ಅವನಿ ಸ್ವಲ್ಪ ತಿಂದು ಅದು ಕೂಡ ಎಲ್ಲ ತಿಂದು ಬಿಟ್ವಿರಿ ಎಂದು Anamika ಕೂಡ ವಿಷಯ ಹೇಳುತ್ತಾಳೆ. ಆ ಮಾತನ್ನು ಕೇಳುತ್ತಲೇ ರಮೇಶನ್ಗೆ ಬಹಳ ಕೋಪ ಬರುತ್ತದೆ. ಹಬ್ಬದ ದಿನದಲ್ಲಿ ಇಂಥ ಕೆಲಸ ಮಾಡಿದ್ದಕ್ಕೆ ನಿಮ್ಗೆ ಏನ್ ಮಾಡ್ಬೇಕು ಅರ್ಥವಾಗ್ತಾ ಇಲ್ಲ. ಈ ಕೆಲಸವೆಲ್ಲ ಬಿಟ್ಬಿಟ್ಟು ಮರ್ಯಾದೆಗೆ ಪೂಜಾ ರೂಮಿಗೆ ಬನ್ನಿ. ಅಮ್ಮ ಪಾನಕ ಕೋಸಂಬರಿ ಪ್ರಸಾದಕ್ಕೆ ಮಾಡಿದ್ದಾಳೆ. ಅವರಿಬ್ಬರು ಓ ಅತ್ತೆ ಮೊದಲೇ ಮಾಡಿದ್ದಾರಾ ಅಂದು ಬನ್ನಿ ಅನ್ನುತ್ತಾ ಎಲ್ಲರೂ ಸೇರಿ ಪೂಜಾ ಹತ್ರ ಕೂತ್ಕೋತಾರೆ. ಇಷ್ಟರಲ್ಲಿ ನವ್ಯ, ಭವ್ಯ, ಹರೀಶ್ ಮೂವರು ಅಲ್ಲಿಗೆ ಬಂದು ಪೂಜೆ ಹತ್ರ ಕೂತ್ಕೋತಾರೆ. ಮತ್ತೆ ಸ್ವಲ್ಪ ಸಮಯಕ್ಕೆ ಪೂಜೆ ಪೂರ್ತಿಯಾಗುತ್ತೆ. ಎಲ್ಲರಿಗೂ ಸ್ವಲ್ಪ ಕೋಸಂಬರಿ ಪಾನಕ ಕೊಡ್ತಾಳೆ ಅತ್ತೆ ಶಾರದಾ. ಇನ್ನು ಪೂಜೆ ಪೂರ್ತಿಯಾದ ನಂತರ, ಹುಡುಗಿಯರೇ, ಬೇಗ ಅಡ್ಗೆ ಸಿದ್ಧ ಮಾಡಿ, ನಮ್ಮ ಬೀದಿಲಿ ಶ್ರೀರಾಮನವಮಿಗೆ ಚಪ್ರ ಹಾಕಿದ್ದಾರೆ, ನಾವು ಹೋಗಿ ಸೀತಾರಾಮನ ದರ್ಶನ ಮಾಡ್ಕೊಂಬರೋಣ. ಆ ಮಾತು ಕೇಳುತ್ತಲೇ ಸೊಸೆಯಂದ್ರಿಬ್ಬರು ಬಹಳ ಸಂತೋಷ ಪಡುತ್ತಾರೆ. ಆಗ Anamika ತನ್ನ ಮನಸ್ಸಿನಲ್ಲಿ, ಅಂದ್ರೆ ಈ ದಿನ ಅಲ್ಲಿ ಪಾನಕ ಕೋಸಂಬರಿ ಕೊಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ಹೌದು, ಅಲ್ಲಿ ಪಾನಕ ಕೋಸಂಬರಿ ಕೊಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ, ಬೇಗ ಹೋಗದೇ ಇದ್ರೆ ಅದು ಕೂಡ ಖರ್ಚಾಗುತ್ತೆ ಎಂದು ಅವರಿಬ್ಬರು ಅಂದುಕೊಳ್ಳುತ್ತಾರೆ. ಸ್ವಲ್ಪ ಸಮಯಕ್ಕೆ ಕುಟುಂಬವೆಲ್ಲರೂ ಸೇರಿ ಅವರ ಬೀದಿಯಲ್ಲಿರುವ ಶ್ರೀರಾಮನ ಚಪ್ಪರದ ಹತ್ರಕ್ಕೆ ಬರುತ್ತಾರೆ. ಅಲ್ಲಿ ಎಲ್ಲರೂ ಸೇರಿ ಶ್ರೀರಾಮನ ಭಜನೆ ಮಾಡ್ತಾ ಇರ್ತಾರೆ. ಇವರು ಕೂಡ ಅಲ್ಲಿಗೆ ಹೋಗಿ ಭಜನೆಯಲ್ಲಿ ಪಾಲ್ಗೊಳ್ಳುತ್ತಾರೆ. ಅಲ್ಲಿ ಭಜನೆಯಲ್ಲಿ ಪಾಲ್ಗೊಂಡ ನಂತರ Anamika ಅವನಿ ಇಬ್ಬರು ಕೂಡ ಪಾನಕ ಕೋಸಂಬರಿಗಾಗಿ ಬಂದಿವಿ ಅನ್ನುವ ವಿಷಯವನ್ನು ಮರೆತು ಹೋಗಿ ಪೂರ್ತಿಯಾಗಿ ಭಕ್ತಿ ಪಾರವಶ್ಯದಲ್ಲಿ ಮುಳುಗಿ ಹೋಗುತ್ತಾರೆ. ಶ್ರೀರಾಮ ಶ್ರೀರಾಮ ಎನ್ನುತ್ತಾ ಜಪ ಮಾಡ್ಕೋತಾ ಇರ್ತಾರೆ. ಅದೆಲ್ಲ ನೋಡುತ್ತಾ ಇರುವ ಶಾರದಾ ಬಹಳ ಆಶ್ಚರ್ಯ ಹೋಗ್ತಾಳೆ. ನೋಡ್ತಾ ಇರುವಾಗಲೇ ಪೂಜೆ ಪೂರ್ತಿಯಾಗಿ ಹೋಗುತ್ತೆ. Anamika ಅವನಿ ಇಬ್ಬರು ಕೂಡ ಅಲ್ಲಿ ಬಂದವರು ಎಲ್ಲರಿಗೂ ಪಾನಕ ಕೋಸಂಬರಿ ಕೊಡ್ತಾ ಇರ್ತಾರೆ. ಹಾಗೆ ಸ್ವಲ್ಪ ಸಮಯಕ್ಕೆ ಅಲ್ಲಿ ಕಾರ್ಯಕ್ರಮವೆಲ್ಲ ಪೂರ್ತಿಯಾಗಿ ಹೋಗುತ್ತೆ. ಅವರಿಬ್ಬರು ಕೂಡ ಬಹಳ ಸಂತೋಷದಿಂದ ಮನೆಗೆ ತಿರುಗಿ ಬರುತ್ತಾರೆ. ಅವನಿ, ನಿಜಕ್ಕೂ ನಾನು ಈ ದಿನ ಚಪ್ರದ ಹತ್ರ ಹೋಗಿದ್ದು ಕೇವಲ ಪಾನಕಕ್ಕಾಗಿ, ಕೋಸಂಬರಿಗಾಗಿ. ಆದ್ರೆ ಯಾಕೋ ಗೊತ್ತಿಲ್ಲ, ನನ್ನಲ್ಲಿ ಇದ್ದಕ್ಕಿದ್ದ ಹಾಗೆ ಏನ್ ನಡೀತೋ ಗೊತ್ತಿಲ್ಲ, ನನ್ನ ಮನಸ್ಸೆಲ್ಲ ದೇವರ ಮೇಲೆ ಲಗ್ನವಾಗಿ ಹೋಯ್ತು. ಶ್ರೀರಾಮ ಶ್ರೀರಾಮ ಅನ್ನುತ್ತಾ ಜಪ ಮಾಡೋದಕ್ಕೆ ಶುರು ಮಾಡಿದೆ. ನಾನು ಕೂಡ ಅಕ್ಕ ಕೇವಲ ಕೋಸಂಬರಿ ಪಾನಕ ತಗೊಳ್ಳೋಣ ಅಂತಾನೆ ಹೋದೆ. ಏನ್ ನಡೀತೋ ಏನೋ ಗೊತ್ತಿಲ್ಲ ಅಕ್ಕ, ನಾನು ಕೂಡ ಶ್ರೀರಾಮ ಶ್ರೀರಾಮ ಅಂತ ಜಪ ಮಾಡೋದಕ್ಕೆ ಶುರು ಮಾಡಿದೆ. ಇವರಿಬ್ಬರ ಮಾತನ್ನು ಕೇಳ್ತಾ ಇರುವ ಶಾರದಾ ಹೀಗನ್ನುತ್ತಾಳೆ, ಆ ಹನುಮಂತ ನಿಮ್ಮೊಳಗೆ ಹೋಗಿದ್ದಾನೆ ಬಿಡಿ, ಅದಕ್ಕೆ ನೀವು ಆ ಶ್ರೀರಾಮನ ನೆನೆಸ್ಕೊಳ್ತಾ ಭಕ್ತಿ ಪರವಶರಾಗಿ ಹೋಗಿದ್ದೀರಾ. ಏನೇನಾದ್ರೂ ಬಹಳ ಸಂತೋಷವಾಗಿದೆ, ನೀವು ಅಲ್ಲಿದ್ದು ಕೆಲಸ ಮಾಡಿದ್ರಿ, ಎಲ್ರು ನಿಮ್ ಬಗ್ಗೆನೇ ಹೇಳ್ತಾ ಇದ್ರು, ಬಂದವರೆಲ್ಲರಿಗೂ ಸಕಲ ಮರ್ಯಾದೆ ಮಾಡಿದ್ರು ಅಂತ. ಅವರು ಕೂಡ ಮಾತುಗಳನ್ನು ಕೇಳಿ ಬಹಳ ಸಂತೋಷ ಪಡುತ್ತಾರೆ. ನಮ್ಗೆ ಪುಣ್ಯವೇನೆ ಬಂತು, ಆದ್ರೆ ಪ್ರಸಾದ ತಕೊಂಡ್ರೆ ಇನ್ನೂ ಪುಣ್ಯ ಬರುತ್ತೆ ಅಂತ ಮನಸ್ಸಲ್ಲಿ ಮಾತ್ರ ಹಾಗೆ ಇದ್ಬಿಡ್ತು. ನನ್ ಮನಸ್ಸಲ್ಲಿ ಕೂಡ ಹಾಗೆ ಇದ್ದು ಹೋಯ್ತು. ಆದ್ರೆ ಏನ್ ಮಾಡೋಣ, ಭಗವಂತ ನಮ್ಗೆ ಇದುವರೆಗೂ ಪುಣ್ಯ ಕೊಡ್ಬೇಕು ಅಂದ್ಕೊಂಡಿದ್ದನೋ ಅದೇ ನಡೆಯುತ್ತಲ್ಲ ಎಂದು ಅವರಿಬ್ಬರು ಮಾತನಾಡಿಕೊಳ್ಳುತ್ತಾ ಇರುವಾಗ ಮನೆಯ ಹಿತ್ತಲಿನಲ್ಲಿ ಏನೋ ದೊಡ್ಡ ಶಬ್ದ ಕೇಳಿಸುತ್ತದೆ. ಹುಡುಗಿಯರೇ, ಏನೋ ಆ ಶಬ್ದ, ಹೋಗಿ ನೋಡ್ ಬನ್ನಿ ಎಂದು ಅತ್ತೆ ಅಂದಿದ್ದರಿಂದ ವಾರಗಿತ್ತಿಯರಿಬ್ಬರು ಕೂಡ ಹಿತ್ತಲಿಗೆ ಹೋಗುತ್ತಾರೆ. ಅಲ್ಲಿ ಮರದ ಮೇಲೆ ಒಂದು ಕೋತಿ ಕೂತಿರುತ್ತೆ. ಹಿತ್ತಲಿನಲ್ಲಿ ಪಾನಕದಿಂದ ತುಂಬಿದ ಎರಡು ಬಾಟಲ್ಸ್ ಇರುತ್ತೆ. ಅದನ್ನು ನೋಡಿ ಆ ವಾರಗಿತ್ತಿಯರಿಬ್ಬರು ಆಶ್ಚರ್ಯ ಹೋಗುತ್ತಾರೆ. ಪಾನಕದ ಹಾಗಿದೆ ಈ ಬಾಟಲ್ಸ್. ಅವನಿ, ಇದ್ರಲ್ಲಿ ಪಾನಕ ಇದೆ, ಆಂಜನೇಯ ನಮ್ಗೆ ಕೊಡೋದಕ್ಕೆ ಬನ್ನ? ಹೌದಕ್ಕ, ಸ್ವಯಂ ಆಗಿ ಆಂಜನೇಯನೇ ನಮಗೆ ಆ ಶ್ರೀರಾಮನ ಪ್ರಸಾದ ಕೊಡೋಕ್ ಬಂದಿದ್ದಾನೆ ಎಂದು ಅದನ್ನು ತೆಗೆದುಕೊಂಡು ಜೈ ಶ್ರೀರಾಮ ಅಂತ ದೊಡ್ಡ ದೊಡ್ಡದಾಗಿ ಹೇಳ್ತಾ ಇರ್ತಾರೆ. ಆಶ್ಚರ್ಯದಿಂದ ಅಲ್ಲಿರುವ ಕೋತಿ ಕೂಡ ಜೈ ಶ್ರೀರಾಮ ಅನ್ನುತ್ತಾ ಮಾಯವಾಗಿ ಹೋಗುತ್ತೆ. ಅದನ್ನು ನೋಡಿ ಅವರು ಬಹಳ ಸಂತೋಷ ಪಡುತ್ತಾರೆ. ಆಶ್ಚರ್ಯದಿಂದ ಕೇಕೆ ಹಾಕಲಿಕ್ಕೆ ಶುರು ಮಾಡ್ತಾರೆ. ಇಷ್ಟರಲ್ಲಿ ಮನೆಯಲ್ಲಿ ಇರುವವರೆಲ್ಲರೂ ಹಿತ್ತಲಿಗೆ ಬರುತ್ತಾರೆ. ಏನ್ ನಡೀತು ಅಂತ ಗಾಬರಿಯಿಂದ ಕೇಳ್ತಾರೆ. ಅವರು ನಡೆದ ವಿಷಯ ಹೇಳುತ್ತಾರೆ. ಆ ಶ್ರೀರಾಮ ಆಂಜನೇಯನ ನಮ್ಮ ಮಧ್ಯೆ ಕಳಿಸಿದಾನೆ, ಬಹಳ ಸಂತೋಷ. ಆ ಪಾನಕ ಎಲ್ರಿಗೂ ಹಂಚಿ ಎಂದು ಅತ್ತೆ ಹೇಳಿದ್ದರಿಂದ ಎಲ್ಲರಿಗೂ ಪಾನಕ ಹಂಚುತ್ತಾಳೆ. ಅದು ಬಹಳ ಅದ್ಭುತವಾಗಿರುತ್ತೆ. ಅಮ್ಮ, ಇದು ತುಂಬಾ ಚೆನ್ನಾಗಿದೆ. ಇದಕ್ಕೂ ಮೊದಲು ನಾವು ಕುಡಿದಿದ್ದಕ್ಕಿಂತ ಇದು ತುಂಬಾ ಚೆನ್ನಾಗಿದೆ ಅಮ್ಮ. ಹೌದಮ್ಮ, ನಿಜವಾಗಿಯೂ ತುಂಬಾ ಅದ್ಭುತವಾಗಿದೆ. ಅವರು ಆ ಮಾತಿಗೆ ಸಂತೋಷ ಪಡುತ್ತಾ ಸ್ವಯಂ ಆಗಿ ಹನುಮಂತನೇ ನಮಗಾಗಿ ತಯಾರು ಮಾಡಿಕೊಂಡು ಬಂದಿದ್ದಾನೋ ಎಂದು ಮಾತನಾಡಿಕೊಂಡು ಎಲ್ಲರೂ ಸಂತೋಷದಿಂದ ತಿರುಗಿ ಮನೆಯೊಳಗೆ ಹೋಗುತ್ತಾರೆ. ಅವರೆಲ್ಲರೂ ಕೂಡ ಯಾವ ವರ್ಷವೂ ಇಲ್ಲದಷ್ಟು ಸಂತೋಷವನ್ನು ಈ ವರ್ಷ ಹೊಂದಿದ್ದೆವು ಎಂದು ಹೇಳ್ಕೋತಾ ಇರ್ತಾರೆ. ನಿಜಾನೇ, ಹೋದ ವರ್ಷ ನೀವೇನ್ ಮಾಡಿದ್ರೆ ನೆನ್ಪಿದ್ಯಾ? ಒಂದ್ಸಲ ನೆನಪು ಮಾಡ್ಕೊಳ್ಳಿ ಎಂದು ಅತ್ತೆ ಹೇಳಿದ್ದರಿಂದ ಅವರು ಏನು ಮಾಡಿದ್ದಾರೋ ಹೋದ ವರ್ಷ ಅಂತ ನೆನಪಿಸಿಕೊಳ್ಳುತ್ತಾರೆ. ಆಗ Anamika ಅವನಿ ಇಬ್ಬರು ಕೂಡ ಹರೀಶ್ನ ಹತ್ರ ಹೀಗಂತಾರೆ, ಹರೀಶ್, ಚಪ್ರದ ಹತ್ರ ಪಾನ್ಕನು ಕೊಸುಂಬ್ರಿನೂ ಕೊಡ್ತಾರೆ, ನೀನು ಈ ಡಬ್ಬ ತಗೊಂಡ್ ಹೋಗು. ಅವರು ಪಾನಕ ಕೊಡ್ತಾರೆ, ಕೋಸುಂಬ್ರಿ ಕೊಡ್ತಾರೆ, ಅದನ್ನ ತಗೊಂಡ್ಬಂದು ನಮ್ಗೆ ಕೊಡು. ಸರಿ ಅಮ್ಮ ಎಂದು ಹೇಳಿ ಅದನ್ನು ತೆಗೆದುಕೊಂಡು ಪಾನಕ ಕೋಸುಂಬ್ರಿ ತಗೊಂಡ್ಬಂದು ತಿರುಗಿ ತಾಯಿಗೆ ಕೊಡುತ್ತಾನೆ ಹರೀಶ್. Anamika ಅದನ್ನು ತೆಗೆದುಕೊಂಡು ಹರೀಶನ ಹತ್ರ, ಹರೀಶ್ ಹೋಗು, ಹೋಗಿ ಶರ್ಟ್ ಬದಲಾಯಿಸ್ಕೊಂಬ, ಮತ್ತೆ ಡಬ್ಬ ಕೊಡ್ತೀನಿ, ಮತ್ತೆ ಹೋಗಿ ಪಾನಕ ತಗೊಂಬರುವಂತೆ. ಅಕ್ಕ, ಈ ಸಲ ದೊಡ್ಡದ್ ಕೊಡಕ, ತುಂಬಾ ತಗೊಂಬರ್ತಾನೆ. ಅದಕ್ಕೆ Anamika ಕೂಡ ಸರಿ ಅನ್ನುತ್ತಾಳೆ. ಹಾಗೆ ಪಾನಕ ಕೋಸುಂಬರಿಗಾಗಿ ಹುಡುಗನನ್ನು ಚಪ್ಪರದ ಹತ್ರ ಮತ್ತೆ ಕಳಿಸುತ್ತಾರೆ. ಪಾಪ ಹರೀಶ್ ತನ್ನ ತಾಯಿ ಹೇಳಿದ ಹಾಗೆ ಮಾಡ್ತಾ ಇದ್ದಿದ್ದರಿಂದ ಅಲ್ಲಿರುವವರೆಲ್ಲರೂ ಅವನನ್ನು ಬೈಯುತ್ತಾ ಎಷ್ಟು ಸಲ ಬರ್ತೀಯೋ ಅಂತ ಇರ್ತಾರೆ. ಅದೇ ವಿಷಯ ಹರೀಶ್ ಅನಾಮಿಕಳ ಹತ್ರ ಹೇಳ್ತಾನೆ. ಅಮ್ಮ, ಅವರು ನನ್ಗೆ ತುಂಬಾ ಮಾತಂತಾರಮ್ಮ, ಮತ್ತೆ ಮತ್ತೆ ಯಾಕೆ ಬರ್ತೀಯಾ ಅಂತ ಇದ್ದಾರೆ, ನಾನು ಹೋಗಲ್ಲಮ್ಮ. ಅಕ್ಕ, ಈ ಸಲ ನವ್ಯನಾಗ್ಲಿ ಭವ್ಯನಾಗ್ಲಿ ಕಳಿಸು. Anamika ಸರಿ ಎಂದು ಹೇಳುತ್ತಾಳೆ. ಅಮ್ಮ ನವ್ಯ, ಈ ಸಲ ನೀನು ಚಪ್ರದ ಹತ್ರ ಹೋಗಿ ಪಾನಕ ತಗೊಂಬಾ. ಅಮ್ಮ, ನವ್ಯನ್ ಜೊತೆ ನಾನು ಕೂಡ ಹೋಗ್ತೀನಿ. ನೀನ್ ಹೋಗುವಂತೆ, ನವ್ಯದ ಜೊತೆ ಬೇಡ, ಆಮೇಲೆ ಹೋಗ್ಬೋದು ಎಂದು ಹೇಳುತ್ತಾಳೆ. ಆ ಮಾತಿಗೆ ಸರಿ ಅನ್ನುತ್ತಾಳೆ. ಹಾಗೆ ಇಬ್ಬರನ್ನು ಕಳಿಸುತ್ತಾಳೆ. ಅವರು ಕೂಡ ಅದನ್ನು ಹಾಗೆ ತಗೊಂಡು ಬರ್ತಾರೆ. ಇನ್ನು ಅದೆಲ್ಲ ಆಗಿ ಹೋದ ನಂತರ ಅವನಿ Anamika ಇಬ್ಬರು ಕೂಡ ಮುಸುಗು ಹಾಕಿಕೊಂಡು ಬೇರೆ ಬೇರೆ ಬಣ್ಣದ ಸೀರೆ ಉಟ್ಕೊಂಡು ಒಂದು 3 ಸಲ ಪಾನಕ ತಗೊಂಡ್ಬಂದು ಆ ದಿನ ಎಲ್ಲ ಕುಡಿತಾರೆ. ಆ ದಿನವೆಲ್ಲ ಎಂತಹ ಆಹಾರವನ್ನು ಕೂಡ ಅವರು ತೆಗೆದುಕೊಂಡಿರಲಿಲ್ಲ. ಆ ನಂತರದ ದಿನ ವಿಪರೀತವಾದ ಹೊಟ್ಟೆ ನೋವು, ಆ ಹೊಟ್ಟೆ ನೋವಿಂದ ದುಃಖ ಪಡ್ತಾ ಇರ್ತಾರೆ. ಅದರಿಂದ ಆ ವಿಷಯವೆಲ್ಲ ಅವರ ಕಣ್ಣಿಗೆ ಕಟ್ಟಿದ ಹಾಗೆ ನೆನ್ಪಿಗೆ ಬರ್ತಾ ಇರುತ್ತೆ. ನೆನ್ಪಿಗ್ ಬಂತ? ಆ ಸಮಯದಲ್ಲಿ ನಿಮಗೆ ಭಕ್ತಿನೇ ಇರ್ಲಿಲ್ಲ, ಕೇವಲ ತಿಂಡಿನ ಮೇಲೆ ಧ್ಯಾನ. ಈಗ ಮಾತ್ರ ತಿಂಡಿಗಾಗಿ ಹೋದ್ರಿ, ಭಕ್ತಿಲಿ ಮುಳುಗಿ ಹೋಗಿದ್ದೀರಾ. ಭಗವಂತ ನಿಮ್ಗೆ ಆಶೀರ್ವದಿಸಿದ್ದಾನೆ ಬಿಡು. ಈ ವರ್ಷ ಆಶೀರ್ವಾದವೆಲ್ಲ ನಿಮ್ದೇ ಆಗುತ್ತೆ. ಬರುವ ವರ್ಷಗಳಲ್ಲಿ ಮಕ್ಕಳಿಗೆ ಸ್ವಂತವಾಗ್ಬೇಕು. ಈ ಸಲ ಶ್ರೀರಾಮನವಮಿಗೆ ಮಕ್ಕಳ ಜೊತೆ ಪೂಜೆ ಮಾಡಿಸಿ ಅಲ್ಲಿರುವವರಿಗೆ ಪ್ರಸಾದ ಇವ್ರ ಕೈಯಿಂದ ಕೊಡ್ಸೋಣ. ಆ ದೇವನ ಕೃಪೆ ಯಾವತ್ತೂ ಇವರ ಮೇಲೆ ಇರು. ಆ ಮಾತನ್ನು ಕೇಳುತ್ತಲೇ ಅವನೇ Anamika ಇಬ್ಬರು ಸಂತೋಷ ಪಡುತ್ತಾರೆ. ಹೌದು ಅತ್ತೆ, ಹಾಗೆ ಮಾಡ್ಬೇಕು. ಆಗ ಮಾಡಿದ ತಪ್ಪಿಗೆ ಭಗವಂತನನ್ನ ಈಗ ಕ್ಷಮಾಪಣೆ ಕೇಳ್ಕೊತೀವಿ. ನಮ್ಮಂತಹ ಎಂತ ತಪ್ಪು ನಡೆಯಲ್ಲ, ಪ್ರತಿ ವರ್ಷ ನೇಮ ನಿಷ್ಠೆಯಿಂದ ಶ್ರೀರಾಮನವಮಿ ನಡೆಸ್ತೀವಿ ಅಂತ.
ಈ ಸಲ ಶ್ರೀರಾಮನವಮಿಗೆ ಖಚಿತವಾಗಿ ನಾನು ಪಾಪುನೋ ಮಗನೋ ಎತ್ಕೊಳ್ಳೋ ಹಾಗೆ ಆ ದೇವರು ಆಶೀರ್ವದಿಸುತ್ತಾನೆ. ಆ ಮಾತಿಗೆ ಶಾರದಾ, ಹೌದಮ್ಮ, ಖಚಿತವಾಗಿ ಭಗವಂತ ನಿನ್ಗೆ ಆಶೀರ್ವದಿಸ್ತಾನೆ. ಈ ಸಲ ನಮ್ಮ ಮನೆಯಲ್ಲಿ ನೂತನ ವ್ಯಕ್ತಿ ಜೊತೆ ಖಚಿತವಾಗಿ ಶ್ರೀರಾಮನವಮಿ ನಡೆಸ್ಕೋತೀವಿ. ಹೌದು, ತಂಗಿ ಆಗ್ಲಿ ತಮ್ಮಾಗ್ಲಿ ಬರ್ತಾನೆ, ನಾವು ಅದ್ರ ಜೊತೆ ತುಂಬಾ ಆಡ್ಕೋತೀವಿ. ನವ್ಯ ಭವ್ಯ ಕೂಡ ಅದೇ ಮಾತುಗಳನ್ನುತ್ತಾ ಕೇಕೆ ಹಾಕ್ತಾ ಇರ್ತಾರೆ. ಇನ್ನು ಎಲ್ಲರೂ ಹೀಗೆ ಅಂದುಕೊಳ್ಳುತ್ತಾ ಇದ್ದರೆ ಆ ಕುಟುಂಬ ಬಹಳ ಸಂತೋಷ ಪಡುತ್ತದೆ. ಇನ್ನು ಆ ಭಗವಂತನ ಆಶೀರ್ವಾದದಿಂದ ಆ ದಿನ ಹಾಗೆ ಕಳೆದು ಹೋಗುತ್ತದೆ. ಕುಟುಂಬವೆಲ್ಲ ಮತ್ತೊಂದು ಸಲ ಶ್ರೀರಾಮ ನವಮಿ ಬೇಗನೆ ಬಂದ್ರೆ ಚೆನ್ನಾಗಿರುತ್ತೆ ಅಂತ ಮತ್ತೆ ನವಮಿಗಾಗಿ ಎದುರು ನೋಡ್ತಾ ಇರ್ತಾರೆ.